ಸುಮಾರು 14 ವರ್ಷದ ಕನಸು ಆಲ್ದೂರಿನಲ್ಲಿ ಪುತ್ಥಳಿ ಆಗುವಂಥದ್ದು. ಸುಮಾರು ಬೇರೆ ವರ್ಗದವರು, ಬೇರೆ ಧರ್ಮದವರು ಎಲ್ಲರೂ ಕೂಡ ಈ ಸ್ಟ್ಯಾಚು ಫಸ್ಟು ಅಲ್ಲಿ ಗ್ರಾಮ ಪಂಚಾಯತಿ ಅರ್ಜಿ ಕೊಟ್ಟಾಗ ಸುಮಾರು ಅಡೆತಡೆಗಳಾದವು. ಅದಾದ ನಂತರ ಸುಮಾರು ನಮ್ಮಲ್ಲೂ ಕೂಡ ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನೋ ಗೊಂದಲ ಸೃಷ್ಟಿಯಾದವು. ಸೊ ಇವಾಗ ಅದ್ರ ಅದೆಲ್ಲ ಆದ ನಂತರ ಒಂದು ನಾವೇ ಎಲ್ಲ ಒಂದು ಸೇರಿ ಒಂದು ಮೀಟಿಂಗ್ ಸೇರ್ಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು ಅಂತ ಹೇಳಿ ಸುಮಾರು ಅದಕ್ಕೆ 9 ಜನಗಳನ್ನ ಸದಸ್ಯರನ್ನ ಹೊಂದಿಸಿ, ಅದಕ್ಕೆ ಪದಾಧಿಕಾರಿಗಳನ್ನ ಹೊಂದಿಸಿ, ಹಾಗೆ ಅದು ಆ ಪದಾಧಿಕಾರಿಗಳಿಗೆ ಒಬ್ಬರು ಅಧ್ಯಕ್ಷರು ಕಟಾರದಳ್ಳಿ ಗಣೇಶ್ ಅವ್ರನ್ನ ನೇಮಕ ಮಾಡಿ ಈ ಎಲ್ಲವೂ ಅನುಕೂಲವಾಗಿದೆ. ಹಾಗಾಗಿ ಈ ಸ್ಟ್ಯಾಚು ಇವತ್ತು ಸುರಕ್ಷಿತವಾಗಿದೆ. ಎಲ್ಲ ಧರ್ಮದವರು ಸೇರಿ, ಎಲ್ಲ ಜಾತಿಯವರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಈಗ ಆಲ್ದೂರು ಫಸ್ಟಿನ ರೀತಿ ಇಲ್ಲ, ಈಗ ಶಾಂತಿ ಕಂಡಿದೆ. ಎಲ್ಲರೂ ಕೂಡ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಒಂದಾಗಿದ್ದೀವಿ. ಒಂದಾಗಿ ಈ ಸ್ಟ್ಯಾಚ್ಯೂವನ್ನ ಅನಾವರಣ ಮಾಡ್ತಾ ಇದೀವಿ.
4ನೇ ತಾರೀಕು ಸಹ ಅದಕ್ಕೆ ಆ ಉದ್ದೇಶಕ್ಕೋಸ್ಕರ ನಾವು 4ನೇ ತಾರೀಕಲ್ಲಿ ಈಗ ಸ್ಟ್ಯಾಚ್ಯೂ ಇನಾಗ್ರೇಷನ್ ಮಾಡ್ತಿದ್ವಿ. ಸ್ಟ್ಯಾಚ್ಯೂ ಇನಾಗ್ರೇಷನಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಬರ್ತಿದ್ದಾರೆ. ಆಮೇಲೆ ಇಲ್ಲಿ ಆ ಸ್ಥಳೀಯ ಮುಖಂಡರುಗಳಿದ್ದಾರೆ, MLAಗಳು, 3 ಜನ MLA, 4 ಜನ ಮಾಜಿ ಮತ್ತು ಹಾಲಿಗಳು MLAಗಳು ಸಹ ಕರೆದಿದ್ದೀವಿ. ಆಮೇಲೆ ಮಂತ್ರಿಗಳನ್ನು ಕರೆದಿದ್ದೀವಿ, ನಮ್ಮ ಇಲ್ಲಿ ಉಸ್ತುವಾರಿ ಮಿನಿಸ್ಟರ್ಗಳು ಕರೆದಿದ್ದೀವಿ. ಅವರೆಲ್ಲ ಸಮ್ಮುಖದಲ್ಲಿ ಸಹ 4ನೇ ತಾರೀಕು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಿದ್ವಿ. ಆ ಕಾರ್ಯಕ್ರಮದಲ್ಲಿ ಸಹ ಆಲ್ದೂರಿನ ಸುತ್ತಮುತ್ತ ಆಲ್ದೂರು, ವಸ್ತಾರೆ, ಆವತಿ, ಖಾಂಡ್ಯ, ಆಮೇಲೆ ಅಂಬ್ಳೆ ಈ ಎಲ್ಲ ಹೋಬಳಿಯ ಸ್ನೇಹಿತರು, ಆಮೇಲೆ ಜಿಲ್ಲೆಯ ಎಲ್ಲ ಸ್ನೇಹಿತರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕೆ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೀವಿ ಸರ್.
ಅವತ್ತು ದಿವಸ ಎಲ್ಲ ಧರ್ಮದವ್ರನ್ನೂ ಕೂಡ ಕರೆದು ಅವರಿಗೆ ಸನ್ಮಾನ ಮಾಡಬೇಕು, ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲ ವರ್ಗದ ಮುಖಂಡರನ್ನು ಕರೆದು ಅಭಿನಂದನೆ ಮಾಡಬೇಕು ಮತ್ತು ಸನ್ಮಾನವನ್ನು ಮಾಡಬೇಕು ಅಂತ ಇಟ್ಕೊಂಡಿದ್ವಿ. ಯಾಕಂತಂದರೆ ಅಂಬೇಡ್ಕರ್ ಒಂದು ಜಾತಿ ಸೀಮಿತವಾಗಿಲ್ಲ, ಎಲ್ಲ ಜಾತಿಗೂ ಸೀಮಿತವಾಗಿ, ಎಲ್ಲ ಧರ್ಮಕ್ಕೂ ಕೂಡ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಾರೆ. ಹಾಗಾಗಿ ಎಲ್ಲ ಜಾತಿಯವರು ಒಟ್ಟುಗೂಡಿ ಅಂಬೇಡ್ಕರ್ ಕಾರ್ಯಕ್ರಮಕ್ಕೆ ನಾವು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಧರ್ಮದವ್ರನ್ನೂ ಸೇರಿಸ್ತಾ, ಎಲ್ಲ ವರ್ಗದವ್ರನ್ನೂ ಸೇರಿಸ್ತಾ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಬೇಕು. ಅಲ್ಲಿ ಜಾತ್ಯತೀತ ಇರಬಾರ್ದು ಅಥವಾ ಯಾವುದೇ ವರ್ಗ ಭೇದ ಇರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಎಲ್ಲ ವರ್ಗದವ್ರನ್ನ ಒಟ್ಟಿಗೆ ಸೇರಿಸಿ ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಇನ್ನು ಮುಂದೆ ಆದರೂ ಕೂಡ ಈಗಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನು ತೊರೆದು ನಾವೆಲ್ಲ ಒಟ್ಟಿಗೆ ಆಗೋಕ್ಕೆ ನಮ್ಮ ಆದ್ರಿಂದಲೇ ಒಂದು ಹೆಜ್ಜೆ ಹಾಕೋಣ ಅಂತ ಹೇಳ್ತಾ, ಜಿಲ್ಲೆಯಲ್ಲೂ ಕೂಡ ಅದೇ ರೀತಿ ಆಗಬೇಕು. ಆದ್ರಿಂದ ಮೊದಲು ಕೈಗೂಡ್ತಾ ಇದ್ವಿ ಇಂಥದ್ದು ಎಲ್ಲ ವರ್ಗದವ್ರನ್ನ ಒಟ್ಟಿಗೆ ಸೇರಿಸಿ ಒಂದೇ ಒಂದೇ ರೀತಿ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ sir.
Isiri Today, voice of democracy.